ಟಿ ಶರ್ಟ್ ನಂದು ಭಾರಿ ಇತ್ತಿದೆ. ಸುಮ್ಮನೆ ಏನು ಮಾಡಿದ್ಲು ಏನೋ ಗೊತ್ತಿಲ್ಲ. ಏನು ಕಲರ್ ಇದೆ?
ಹ್ಞೂ
ಏನು ಕಲರ್ ಹಚ್ಚಿದಕ್ಕೆ ನೀನು?
ಅದು ಇದ್ರಾಗ ರೀ, ನಾ ಹಚ್ಚಿಲ್ಲ ಅದ.
ಹ್ಞೂ
ನಾವು ಇದ್ರಾಗ ಇಟ್ಕೊಂಬಂದಿದ್ವಲ್ಲ ಅದು ಸುಟ್ಕೇಸ್ ಒಳಗೆ ನೀರು ಹೊಕ್ಕ ಊರ್ಲಿಂತ್ರ ಬರೋ ಮುಂದೆ ಅವಾಗ ಹಂಗಾಗೈತೆ ಅದು ಕಲರ್.
ಹ್ಞೂ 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 ಅವಾಗಿಂದನ ಇದು?
ಹಾಂ,
ಇದು ಹೊಸ ಟಿ ಶರ್ಟ್ ರೀ, ಬಟ್ ಇದು ಕಲರ್ ಹತ್ತೈತೆ ಅದಕ್ಕೆ. ಇದು ಹಳೆ ಟಿ ಶರ್ಟ್, ಇದು ಹಳೆ ಟಿ ಶರ್ಟ್, ಇದು ಹಳೆ ಟಿ ಶರ್ಟ್. ಆಮ್ಯಾಗ ಇದಂತೂ ನಂದು ಭಾಳ ಅಂದ್ರೆ ಭಾಳ ಫೇವ್ರೆಟ್ ಟಿ ಶರ್ಟ್ ರೀ ಇದು. ಯಾಕಂತ ಹೇಳಿದ್ರೆ ನಂದು ಕಲರ್ನು ಎಲ್ಲೋನೇ. ಆಮ್ಯಾಗ ಇದು ಇನ್ನೊಂದಿತ್ತು ರೀ ನೀಲಿ ಕಲರ್ ಟಿ ಶರ್ಟ್, ಎರಡೂ ಭಾರಿ ಇದ್ವು ಅವು. ಆಮ್ಯಾಗ ಇವು ಕಡಿಮೆ ಕಡಿಮೆ ಅಂದ್ರೆ ಐತಲ್ಲ ರೀ, ನಮ್ಮ ನಾವು ಬ್ಲಾಗ್ ಚಾಲೂ ಮಾಡೋಕ್ಕಿಂತ ಮುಂಚೆನೇ ಇದ್ದು ನನ್ನ ಟಿ ಶರ್ಟ್ ಇವು. ಅವ ಹಳೆ ಟಿ ಶರ್ಟ ಇವತ್ತು ಇವನ್ನ ತೆಗಿಯಾಕ್ತೇನೆ ನಾನು. ಇವು ತೆಗಿಬೇಕು. ಆಮ್ಯಾಗ ತಮ್ಮನ್ನೂ ತೆಗೆದ್ಬಿಡ ಹಳೆ ಅರ್ಬಿ ಎಲ್ಲ ಈಗ ಮತ್ತೆ ಒಂದು ಹೊಸವು ಇವು ತಗೊಳ್ಳಿ ಶರ್ಟ್ಗಳು ಎಲ್ಲ ಇವನ್ನ, ಹೌದಲ್ಲ?
ಎಲ್ಲರೂ ತೆಗೆದು ಒಯ್ಯಕತ್ತಿ ನೋಡ್ರಿ. ಹ್ಞೂ, ಅದೇ ತೆಗೆದ್ಬಿಟ್ರಿ.
ಇವೇನು ಅದಾವಲ್ರಿ ಶರ್ಟ್, ಕಡಿಮೆ ಕಡಿಮೆ ಅಂದ್ರೂ ಐತಲ್ರಿ ಮೂರು ವರ್ಷ ಮೂರುವರೆ ವರ್ಷದ ಮ್ಯಾಗಿನ ನೋಡ್ರಿ ಇವು.
ಇವು ಇದು ಇದು ಇರಲ್ರಿ ಇದು.
ಇದಿರಲಿ, ಹ್ಞೂ ಇದೊಂದು ಇರಲಿ.
ಹ್ಞೂ, ಚಲೋ ಐತಿ ಅದು. ಅಲ್ಲೇ ಇಟ್ಬಿಡ್ರಿ ಅದನ್ನ.
ಇದೇನು ಮಾಡೋಣ? ಇಲ್ಲ ಐತೆ ನೋಡು, ತೀನ್ ಬರ್ಸ್ಕ.
ಹ್ಞೂ, ಅದೆಲ್ಲ ಇದು ಬೆಳ ಬೆಳಗಾಗೈತೆ ಅದು.
ಇದು ತೀನ್ ಬರ್ಸ್ಕ ಶರ್ಟ್, ಮೂರು ವರ್ಷ ಶರ್ಟ್ ರೀ ಇದು. ಇದನ್ನ ಆ್ಯಕ್ಚುಲಿ ನಾ ತೊಗೊಂಬಂದಿಲ್ಲ, ಇದನ್ನು ತೊಗೊಂಬಂದಿದ್ದೆ ನಮ್ಮ ನಸರಿನ ಗಂಡ ತಂದಿದ್ದು ಇದನ್ನು.
ಹ್ಞೂ, ಹೌದು ಹೌದು.
ಅವ್ರಿಗೆ ಫಿಟ್ಟಿಂಗ್ ಕರೆಕ್ಟ್ ಆಗಲಿಲ್ಲ.
ಹಾಂ
ಆವಾಗ ಅವ್ರು ನನಗೆ ಫೋನ್ ಹಚ್ಚಿದ್ರು, ನೀವು ತೊಗೊಂತೇನ್ರಿ ಅಂತೇಳಿ.
ಹಾಂ.
ಹ್ಞೂ ರೀ ಅಂತೇಳಿ ನಾ ತೊಗೊಂಡೆ ಅದನ್ನು. ಹಂಗಲ್ಲ ಮತ್ತು ತರ್ಕೊಕಟ್ಟೆ. ಆಮ್ಯಾಗ ಇದು ತಗೊಬಿಡೋಣ ಈಗ, ಎಲ್ಲ ತಗೊಬಿಡೋಣ ಹಳೇವೆಲ್ಲ ಈಗ. ಹಳೆ ಬೇಡ, ಹಳೇವು ಬೇಡ ಈಗ, ಇದು ಬೇಡ. ಈಗ ಇವನ್ನ ಏನು ಮಾಡೋಣ?
ಏನು ರೀ?
ಇವೆಲ್ಲ ಹಳೆ ಟಿ ಶರ್ಟ್. ಹ್ಞೂ ಹ್ಞೂ ಅಲ್ಲ, ಚಲೋದಕ್ಕಿಂತ ಅವ್ರು ಬರ್ತಾರಲ್ಲ.
ಹಳೆ ಟಿ ಶರ್ಟ ಚಲೋ ಅದ ಅವನ್ನೆಲ್ಲ. ಅದ ಅವ್ರ ಗಾಡಿ ಬರೋ ಮಟ್ಟ ಇಟ್ಕೋಬೇಕು ನೋಡ್ರಪ್ಪ, ಅವ್ರದ್ದು ಯಾವಾಗ ಬರ್ತತೆ ಗಾಡಿ.
ಹ್ಞೂ ನೋಡ್ರಿ ಶರ್ಟ್ ಭಾಳ ಅದಾವ್ರಿಪ್ಪ, ಆದ್ರೆ ಏನು ಮಾಡ್ತೀರಿ, ಎಲ್ಲ ಹಳೆವಾಗ್ಬಿಟ್ಟಾವು. ಸೊ ಹೀಗಾಗಿ ಇವನ್ನೆಲ್ಲ ತೆಗೆದ್ರಿ ಈಗ ಮತ್ತು ಹೊಸ ತೊಗೊಂಬರ್ಬೇಕು. ಆತು ನೋಡಿ, ಇದು ತೆಗೆದ್ಬಿಡ್ತೇನೆ ಈಗ. ಇದು ಹರಿದೈತಿ, ಹರಿದೈತಿ. ಇದು ಹೊಲ್ಸಾಕೆ ಬರ್ತೈತೆ ಈಗ.
ಏ ಬರ್ತೈತ್ರಿ ಅದು ಹೊಲ್ಸಾಕ, ಚಲೋ ಐತೆ ಟಿ ಶರ್ಟ್.
ಹ್ಞೂ ಇದು ಹಂಗಂದ್ರೆ ಚಲೋ ಐತಲ್ಲ, ಹೊಸ ಟಿ ಶರ್ಟ್ ಅದು. ನಾವೇನು ಹೋಗಿದ್ದಲ್ಲ ಬಾಂಬೆಕ್ಕೆ,
ಹ್ಞೂ, ಹೌದು ಹೇಳ್ರಿ.
ಅದು ತಂದಿದ್ದದು ಬಾಂಬೆ ಒಳಗೆ. ಇದೇನು ಮಾಡೋಣ? ಇದು ಬೇಡ, ಅದು ಬೇಡ,
ಆ ತಮ್ಮನಿಂದ ಶಟ್ರ ಹಾಕಿಬಿಡು.
ಇದು ಬೇಡ. ನೋಡು ತಮನ್ನ ಪಾಪ ಒಂದ್ಲ ನಮಗೆ ಕೇಳಲಿಕ್ಕೆ ಸ್ವೆಟ್ರ್ ಕೊಟ್ರಿಸ್ರಿ ಅಂಥೇಳಿ. ಈ ಸ್ವೆಟ್ರ್ ತೊಗೊಂಬಂದ್ರೆ ನಾನೀಗ ನಾಲ್ಕು ವರ್ಷದ ಮ್ಯಾಗ ಸ್ವೆಟ್ರ್ ತೊಗೊಂಡಿದ್ದಾನೆ, ನಾಲ್ಕು ವರ್ಷದ ಮ್ಯಾಗ.
ಹೌದು, ಸಣ್ಣಕ್ಕಿದ್ಲಕ್ಕ ಅವಾಗ ತೊಗೊಂಬಂದಿರಿ ನೀವು.
ಹ್ಞೂ ಇದು ಬೇಡ, ಮತ್ತೆಂತ ತೆಗೀನಿ ಈಗ? ಇನ್ನೊಂದು ಟಿ ಶರ್ಟ್ ಐತೆ ನೋಡಿ ಇಲ್ಲಿ. ಟಿ ಶರ್ಟ್ ಅಲ್ಲ, ಶರ್ಟ್ ಐತೆ ಇನ್ನೊಂದು, ಇದನ್ನು ತೆಗಿಬೇಕು. ಅವು ಬಾ ಬಾ ಅಂತ ಹೇಳಿದ್ರೆ ಎಷ್ಟು ದಿನ ಬರ್ಬೇಕು ಅವು, ಎಷ್ಟು ವರ್ಷ ಬರ್ಬೇಕು ಅವು, ಹೌದಿಲ್ಲ?
ಹ್ಞೂ
ಸೊ ಇದನ್ನು ತೆಗೆದ್ಬಿಡೋಣ ಈಗ, ಇದನ್ನು ತೆಗೆದ್ಬಿಡೋಣ ಅಂತ ಎಲ್ಲ ತೆಗೆದೇ ಬಿಟ್ವಿ ಅವನ್ನ. ನಾನು ಆ ಟಿ ಶರ್ಟ್ ಶರ್ಟ್ ತೊಗೊಂಬಂದೆ ಮೂರು ಮೂರು ನಾಲ್ಕು ನಾಲ್ಕು ವರ್ಷ ಆಗಿತ್ತು ನಾ ಅದೇ. ಅದ್ರದ್ದು ಬರಬೇಕಲ್ಲ ಪಾಳೆ ತೆಗೆದು.
ತಗೋ ಚಲೋ ಅಂತದ.
ಹ್ಞೂ, ಇವತ್ತು ಬಂತದು.
ದೀಪಾವಳಿಗೆಲ್ಲ ಕ್ಲೀನ್ ಆಗ್ಬಿಡ್ಬೇಕು.
ಮತ್ತೆ ಹೊಸ ಮ್ಯಾಗ.
ನಮ್ಮ ಸಾನಿಯಾನ ಅರಿ ಬಂತ್ರಿ, ಏ ಬ್ಯಾಡ ಹೋಗಿ.
ಹೌದು, ಅದು ಬಿಡ ಹಳೆವಿದ್ರೆ ಆ ಚಡ್ಡಿ ಇರಲಿ ಅದು.
ಇದ್ರಿ ಇರ್ಲೆ
ಹ್ಞೂ, ಇದಕ್ಕೇನಂತಾರೆ?
ಅದಕ್ಕೆ ಚೂಡಿದಾರ.
ಇದಕ್ಕೆ ಚೂಡಿದಾರ.
ಹಾಂ,
ನೋಡಿ ಹೆಂಗೈತಿ ಇದ್ರದ್ದು ಕ್ವಾಲಿಟಿ ಬರೋಬ್ಬರಿಲ್ಲ, ಹಿಂಗಾಗ್ಯದ ಹಂಗಾಗೈತಿ, ಹೌದಿಲ್ಲ?
ಇದು ನಂದು ಎರಡು ಮೂರು ಸಲ ನಾ ಹಾಕ್ಕೊಂಡಿದ್ದೆ ಕಾಮಿಡಿ ವಿಡಿಯೋ ಮಾಡೋ ಮುಂದೆ.
ಹ್ಞೂ, ಕ್ವಾಲಿಟಿ ಚಂದ ಇದ್ರೆ ಅವು ತಾಳ್ಕೆ ಬರ್ತಾವು, ಅವು ಎಷ್ಟು ವರ್ಷ ಇಟ್ಟರು ಚಂದ ಇರ್ತಾವು.
ಹೌದು,
ಬಟ್ ಇದ್ರ ತಾಳ್ಕೆ ಬರೋಬ್ಬರಿಲ್ಲ, ಕ್ವಾಲಿಟಿ ಬರೋಬ್ಬರಿಲ್ಲ, ಹಿಂಗಾಗಿ ತಾಳ್ಕೆ ಇಲ್ಲ.
ಇದು ಹಂಗಾಗೈತೆ ನೋಡ್ರಿ.
ಹ್ಞೂ,
ಇದೆ.
ಅದಕ್ಕೆ ಹೇಳೋದು ಸ್ವಲ್ಪ ತೊಗೊಂಡ್ರು ಚಲೋ ತೊಗೋಬೇಕು.
ಹೌದು,
ತೆಗೆದು ಬಿಡೋದನ್ನು ನೋಡು. ಒಂದು ಚೀಲ ಪೂರ ತುಂಬ ಏನು ಗೊತ್ತೇನಂಬ್ರಿ ವೇಸ್ಟ್ ಐತಿ, ಅದನ್ನು ಹೊಸದು ನವೆಲ್ಲ
ಇದು ಹೊಸ ನೋಡ್ರಿ.
ನೋಡ್ರಿ. ಇಷ್ಟೆಲ್ಲ ಈಗ ಹಳೆ ಅರ್ಬಿ ಇರಲ್ಲ ಇವು. ಆಮ್ಯಾಗ ಇವನು ತೆಗ್ಯಾಕ ನಮಗೆ ಮನಸ್ಸಾಗವಲ್ದು. ಬಟ್ ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ ಈ ಅರ್ಬಿ ಹಾಕ್ಕೊಳಕತ್ರಿ ಇವತ್ತಿಗೆ ನಾವು ಮೂರು ವರ್ಷದ ಮ್ಯಾಗ ಆತ್ರಿ.
ಮೂರು ಮೂರು ನಾಲ್ಕು ನಾಲ್ಕು ವರ್ಷ ಆತ್ರಿ ಅವ್ನ ಹಾಕೊಳಕತ್ತೆ.
ಹಿಂಗಾಗಿ ಇವತ್ತು ಅದ್ರದ್ದು ಪಾಳೆ ಬಂತ ತೆಗೆದ್ವಿ. ದೀಪಾವಳಿ ಹೋಗೋಣ ಮತ್ತು ಹೊಸ ತರೋಣಂತೆ.
ಮತ್ತೊಂದು ಕೆಂಪು ಟೂಬ್ ತೊಗೊಂಬಂದು ಅದಕ್ಕೆ ಮಿಕ್ಸ್ ಮಾಡಿ ಮತ್ತೆ ಹೊಡ್ಯಾಕತ್ತಿದ್ರಿ ಅದು. ಈಗ ಕಲರ್ ಕರೆಕ್ಟ್ ಆತ್ರಿ ಅದು. ಈಗ ಎರಡನೇ ಸರ ಹೌದಿಲ್ಲ ರೀ ಪೇಂಟ್ ಹೊಡ್ಯಾದ?
ಹ್ಞೂ,
ಎರಡು ಕೋಟ್ ಹೊಡಿಬೇಕು ಈಗ.
ಇದಕ್ಕೆ ಒಮ್ಮೆಲ್ಲ ಇದಕ್ಕೆ ಮೂರು ಸಲ ಟಚಪ್ ಮಾಡೀನಿ.
ಹಾಂ, ಹೌದ್ರಿ.
ಮೂರು ಸಲ ಟಚಪ್ ಅಂದ್ರೆ ಇದು ಮಾಡ್ತೇವೆ ಡಿಸೈನ್ ನಾವು.
ಹಾಂ
ಆ ಡಿಸೈನ್ ಮ್ಯಾಗ ಮೂರು ಸಲ ಟಚಪ್ ಮಾಡೀನಿ.
ಹ್ಞೂ
ನೋಡೋಣ ಈಗೂ ಬರ್ಲಿಲ್ಲಪ್ಪ ಅಂತ ಹೇಳಿದ್ರೆ ಅದೇ ಮತ್ತೆ ಹೊಡಿನಂತ ಅದಕ್ಕೆ ಹೆಂಗಾದ್ರೂ ಬಣ್ಣ ಐತಿ, ಒಟ್ಟು ಚೆನ್ನಾಗಿ ಬರ್ಬಿಟ್ಟ ಬಿಡೋದು ಬೇಡ.
ಹ್ಞೂ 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 ಆತು.
All right guys, finally finally ನಮ್ದು ಪೇಂಟಿಂಗ್ ಮಾಡೋದು ಕಂಪ್ಲೀಟ್ ಆತ್ರಿ. ನೋಡ್ರಿ ಹೆಂಗಾಗೈತಿ ಆರೆಂಜ್ ಪೇಂಟ್. ಆರೆಂಜ್ ಅಂದ್ರೆ ಇದು ಪ್ಯೂರ್ ಆರೆಂಜ್ ಅಲ್ರಿ, ಇದು ಪ್ಯೂರ್ ಆರೆಂಜ್ ತೊಗೊಂಡಿದ್ವಿ ನಾವು, ಬಟ್ ಅದು ಕವರೇಜ್ ಕೊಡಲಿಲ್ಲ. ಅಂದ್ರೆ ಅದು ಒಳಗಿನ ಐತಲ್ರಿ ಡಿಸೈನ್, ಅದು ಮತ್ತು ಕಾಣಾಕತ್ತೈತೆ. ಸೊ ಹಿಂಗಾಗಿ ನಾ ಏನು ಮಾಡಿದರಿಪ್ಪ ಅಂತ ಹೇಳಿದ್ರೆ ಆರೆಂಜ್ ಒಳಗೆ ವೈಟ್ ಮಿಕ್ಸ್ ಮಾಡಿದೆ, ಆದರೂ ಬರಲ್ರಿ ಅದು. ಆಮ್ಯಾಗ ನಾನು ನಮ್ಮ ಮುನ್ನ ಹೋಗಿ ಆ ಟ್ಯೂಬ್ ತೊಗೊಂಬಂದು ಅದ್ರೊಳಗೆ ಹಾಕಿ ಮಿಕ್ಸ್ ಮಾಡಿ ಹಚ್ಚಿದ ಮ್ಯಾಗ ನೋಡ್ರಿ ಈಗ ಮಸ್ತ್ ಕವರೇಜ್ ಬಂತಿದೆ. ಆ್ಯಕ್ಚುಲಿ ಸ್ವಲ್ಪ ಮಂದಿ ಏನು ಅನ್ಕೊಂಡಾರಿಪ್ಪ ಅಂತ ಹೇಳಿದ್ರೆ ನಾವು ಟೋಟಲಿ ಪೂರಾ ಯೆಲ್ಲೋ ಕಲರ್ ತೆಗೆದು ಎಲ್ಲ ನಾವು ಆರೆಂಜ್ ಮಾಡಕತ್ತಾರ ಅಂತ ತಿಳ್ಕೊಂಬಿಟ್ಟಾರ್ರಿ. ಬಟ್ ನಾವು ಹಂಗೆ ಮಾಡಿಲ್ಲ. ಜಸ್ಟ್ ಏನ್ರಿಪ್ಪ ಅಂತ ಹೇಳಿದ್ರೆ ಕಿಚನ್ ಕಟ್ಟೆ ಐತಲ್ರಿ, ಇದಷ್ಟೇ ಇದಷ್ಟೇ ನಾವು ಆರೆಂಜ್ ಮಾಡಿದ್ವಿ. ಇದೇನೈತಲ್ರಿ ಈಗ ಇಲ್ಲೆಲ್ಲ ಪೇಪರ್ ಬರ್ತಾರೆ, ಅವು ಡಿಸೈನ್ ಪೇಪರ್ ಆರ್ಡರ್ ಮಾಡೀವಿ. ಅವು ಬಂದು ಗುಟ್ಲಿಕ್ಕನೆ ಫಟ್ ಫಟ್ ಅಂತೇಳಿ ಅಂಟಿಸ್ಬೇಕು ರೀ. ಆವಾಗ ಕೆಲಸ ಎಲ್ಲ ಕಂಪ್ಲೀಟ್ ಆದಂಗೆ ಆಕೈತಿ.
ಏನು ಜಾಸ್ತಿ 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 ಹ್ಞೂ
ಮತ್ತು ನೋಡ್ರಿ ಇಲ್ಲಿ ಧೂಳ.
ನಮ್ದು ಮನೆ ಸೊಂದೈತ್ರಿ, ಅಂದ್ರೆ ಒಂದು ರೂಮಿನ ಮನೆ ನಮ್ದು. ಬಟ್ ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ ಸಾಮಾನು ಮಾತ್ರ ಸಿಕ್ಕಾಪಟ್ಟಿ ಅದಾವೆ. ಇವನ್ನ ತೆಗಿಬೇಕು, ಹೊರಗಿಡ್ಬೇಕು, ಒರೆಸ್ಬೇಕು, ತೊಳಿಬೇಕು ಅಂತ ಹೇಳಿದ್ರಾಗ ರೀ ರಗಡ್ ರಗಡ್ ಆಕೈತಿ. ಆಮ್ಯಾಗ ಸಾನಿಯಾ ಗಾಳಿಗೆ.
ಸಾನಿಯಾ ಎಲ್ಲ ಸ್ವಲ್ಪ ಡಬ್ಬಿ ಬಾಂಡೆವನ್ನೆಲ್ಲ ತಿಕ್ಕೊಟ್ಟು ಆ ನಸ್ರನಾರ ಮನೆಗೆ ಹೇಳ್ರಿ ಆಕೆ.
ಹ್ಞೂ ಹೌದು.
ಮತ್ತು ಅಲ್ಲಿ ಏನಾರು ಸ್ವಲ್ಪ ಕಾಯಿಪಲ್ಲೆ ಅದೆಲ್ಲ ಸ್ವಚ್ಛ ಮಾಡೋದಿರ್ತೈತಿ, ನಾವು ಮನೆಗಿಂದ ಮಾಡ್ಕೊತೀವ, ನೀನು ಹೋಗು ಅಂತೇಳಿ ಕಳಿಸ್ಕೊಟ್ಟಾರ ಆಕಿಗೆ.
ಹ್ಞೂ ಹ್ಞೂ
ಅಲ್ಲಿ ಹೋಗ್ಯಾಳ್ರಿ ಆಕೆ.
ಚಲೋ ಮಾಡಿದ್ವಿ. ಇನ್ನೊಂದು ಏನ್ರಿಪ್ಪ ಅಂತ ಹೇಳಿದ್ರೆ ನಾಳೆ ನಮ್ಮ ನಸರಿನ ಮನಿದೆ ಗ್ಯಾರ್ವಿ ದಾವತೈತ್ರಿ. ಸೊ ಅವ್ರ ಗ್ಯಾರ್ವಿ ಮಸ್ತ್ ಗ್ರ್ಯಾಂಡಾಗಿ ಮಾಡಾಕತ್ತಾರೆ ರೀ. ಹೊರಗೆ ಶಾಮ್ಯಾನಿಗೆ ಮನೆಲ್ಲ ಹಾಕಿ ಈಗ ನಾಳೆ ಅಲ್ಲೊಂದು ಹೋಗ್ಬೇಕ್ರಿಪ್ಪ. ಅಲ್ಲಿ ಹೋಗ್ಬೇಕಂತ ಹೇಳಿ ನೋಡ್ರಿ ನಾವು ಎಷ್ಟು ಅರ್ಜೆಂಟ್ ಮಾಡಾಕತ್ತೀವಿ ಈಗ. ಇಲ್ಲ ಇಲ್ಲ ಅಂತ ಹೇಳಿದ್ರೆ ನಾವು ಇವತ್ತಿನ ದಿನ ಕೆಲಸ ಮಾಡಿ, ನಾಳೆ ದಿನ ಕೆಲಸ ಮಾಡಿ, ಆಮ್ಯಾಗ ಎಲ್ಲ ಸಾಮಾನು ಸೆಟಪ್ ಮಾಡ್ಬೇಕಂತ ವಿಚಾರ ಮಾಡಿದ್ವಿ.
ಹೌದು ಹೌದು.
ಬಟ್ ನಾವು ಅನ್ಕೊಂಡಂಗೆ ಏನೂ ಆಗೋದಿಲ್ಲ.
ಇರ್ಲಿ, ಹಿಂಗೆ ಅರ್ಜೆಂಟ್ ಅರ್ಜೆಂಟ್ ಆಗೋದ ಚಲೋ ರೀ.
ಹ್ಞೂ
ಅರ್ಜೆಂಟ್ ಅರ್ಜೆಂಟ್ ಏನು ಆಕತ್ತಲ್ಲ ಅದ ಚಲೋ.
ನಿನ್ನ ಕಷ್ಟ ಇವತ್ತು ನಿನಗೆ ಗೊತ್ತ. ನೀ ಬೆಳಗ್ಗಿಲಿಂತ್ರ ಸಾಮಾನು ಹೊರಗಿಡೋದೇನು, ತೊಳೆಯೋದೇನು. ಆಮ್ಯಾಗ ನೋಡ್ರಿ ಇವೆಲ್ಲ ಶೆಲ್ಫ್ ಎಲ್ಲ ಈಗ ಸಾಮಾನೆಲ್ಲ ಸೆಟಪ್ ಮಾಡತ್ತಳ್ರಿ ಈಕೆ. ಇಲ್ಲ ನೋಡ್ರಿ, ಇದೊಂದು ಕಪಾಟಿಗೆ ಬಣ್ಣ ಹಚ್ಬೇಕ್ರಿ, ಇನ್ನು ಇದೊಂದು ಕಪಾಟಿಗೆ ಬಣ್ಣ ಹಚ್ಬೇಕು, ಆಮ್ಯಾಗ ಇದೊಂದು ಕಪಾಟಿಗೆ ಬಣ್ಣ ಹಚ್ಬೇಕ್ರಿ.
ಅದು ಯಾಕೆ ಹಚ್ಬೇಕಂತಂದು ಹೇಳಿದ್ ಗೊತ್ತೇನ್ರಿ?
ಹಾಂ
ಈಗ ಅದು ಸ್ವಲ್ಪ ಪೇಂಟ್ ಉಳ್ದೈತಿ, ಆಮೇಲೆ ಫುಲ್ ಗೋಡೆ ಎಲ್ಲ ಎಲ್ಲ ಆಗಿ ಅವು ಸ್ವಲ್ಪ ಗುಣ್ ಗುಣ ನೋಡಿದ್ವಂದ್ರೆ ಅದು ಸ್ವಲ್ಪ ಆರೆಂಜ್ ಕಲರ್ ಚಂದ ಕಾಣಿಸ್ತೈತಿ.
ಹ್ಞೂ
ಎರಡು ಕಲರ್ ಮಿಕ್ಸ್ ಆತಂದ್ರೆ ಮನೆ. ಇದು ಫುಲ್ ಎಲ್ಲ ಆರೆಂಜ್ ಇದು ಇತ್ತು ರೀ. ಇದು ಫಸ್ಟಿಗೆ ಏನಾಯ್ತು, ಹಳದಿ ಇತ್ತು.
ಹ್ಞೂ ಎಲ್ಲೋ
ಹಾಂ, ಹಾಗಾಗಿ ಅವು ಒಂದು ಸ್ವಲ್ಪ ಎರಡು ಮಿಕ್ಸ್ ಆತಂದ್ರೆ ಮಸ್ತ್ ಕಾಣ್ತೈತಿ. ಈಗ ನೋಡಿ, ಆ ಗೋಡೆ ಆ ಗೋಡೆ ಎರಡು ಎಷ್ಟು ಚಂದ ಕಾಣಕತ್ತಾವು.
ಕಾಂಬಿನೇಷನ್ ಸೂಪರ್ ಐತಿ.
ಹಾಂ,
ಆಮ್ಯಾಗ ಎಲ್ಲೋ ಕಲರ್ ಐತಲ್ರಿ, ನನ್ನ ಫೇವ್ರೆಟ್ ಕಲರ್ ಅದೇ. ನಾ ಏನೋ ಚಾಯ್ಸ್ ಮಾಡಿದ್ರು ಫಸ್ಟ್ ಮಾಡೋದು ಎಲ್ಲೋ. ಆಮ್ಯಾಗ ಐತಲ್ರಿ ಎಲ್ಲೋ ಆದ್ಮ್ಯಾಗ ಅದರ ಕಲರ್ ರೀ. ವಾವ್, ಸೂಪರ್ ಆಗೈತಲ್ಲ ಇದು ಶಾಲ್.
ಏನು ರೀ ಚಲೋ ಆತ?
ಹ್ಞೂ ಆದ್ರೆ ಇದ್ರ ಮ್ಯಾಗ ಧೂಳು ಐತಲ್ಲ, ಲಘು ಕಾಣ್ತೈತಿ.
ಇದ್ರಿಗೆ ಆಕತ್ತಲ್ರಿ ಅದು.
ಹ್ಞೂ
ಅದ್ರ ಬ್ಯಾ ನಮ್ಮ ಅದ್ರ ಬೇರೆ ನಮ್ದು ಮ್ಯಾಲೆ ಐತಿ ಮನೆ. ಸ್ವಲ್ಪ ಏನಾರ ಗಾಳಿ ಹೆಚ್ಚಿಗೆ ಬಂತಂದ್ರೆ ಧೂಳು ಅದ್ರ ಸಮೇತನ ಬಂದ್ಬಿಡ್ತೈತೆ ಒಳಗೆ.
ಹ್ಞೂ
ಹಾಗಾಗಿ ಧೂಳು ಆಗ್ತಿರ್ತೈತಿ. ನಾನು ಧೂಳು ಆಗ ಕೊಡ್ತಿರಂಗಿಲ್ಲ, ಆಗಾಗ ಕ್ಲೀನ್ ಮಾಡ್ತಿರ್ತೀನಿ. ಆದ್ರೆ ಏನು ಮಾಡೋಕೆ, ಎಷ್ಟು ಧೂಳಾಗಿರ್ತೈತೆ ನೋಡು. ಸಾನಿಯಾ ಬಂದೆ ನೀನು ನಸನಪ್ಪರ ಮನೇಲಿಂತ್ರ?
ಹ್ಞೂ ಹಾಂ, ಮತ್ತೆ ಹೋತೇನ.
ಹೌದು, ಯಾರ ಗಾಡಿ ಮೇಲೆ ಬಂದೆ?
ನಸರಾಪನ ಕರ್ಕೊಂಡ.
ಹೌದನ?
ಹಾಂ,
ಆಕಿ ನೀನು ಕೂಡ ಬಂದ್ರ ಈಗ ತಳಗ?
ನಾನು ಅಕ್ಕಿ ಅರ್ಷ ಮೂರು ಮಂದಿ ಬಂದೇವಿ.
ಹ್ಞೂ
ಆಕಿ ನಮಗೆ ಇವತ್ತು ರಾತ್ರಿ ಇಲ್ಲೇ ಇರು, ಝೇರಾಪ ಸತ್ಯಾಪ ಅವರೆಲ್ಲರೂ ಇಲ್ಲೇ ಬರ್ತಾರೆ, ನೀವು ಇಲ್ಲೇ ಇರ್ರಿ, ನಿಮ್ಮ ಡ್ರೆಸ್ ಎಲ್ಲ ಏನೇನೈತೆ ನಾಳೆ ಹಾಕೊಳ್ಳೋದು ಅದು ಈಗ ತೊಗೊಂಡು ಬರ್ರಿ ಅಂಥೇಳಿ ನನಗೆ ಇಲ್ಲಿ ಬಿಟ್ಟು ಅರ್ಷ್ಯಾದ ಡ್ರೆಸ್ ಅದನ್ನೆಲ್ಲ ತಗೊಂಡು ಬರಕ್ಕೆ ಹೋಗ್ಯಾಳ.
ಹ್ಞೂ ಹ್ಞೂ
ಈಗ ಆಕಿ ತೊಗೊಂಡು ಬಂದ್ರೆ ನಾನು ಇಲ್ಲೇ ಹೊಕ್ಕೇವು.
how ಅಲ್ಲೇ ಹೋಗ್ತೀರನ?
ಹ್ಞೂ,
ಅಲ್ಲಿ ಯಾರ್ಯಾರು ಅದಾರ ಈಗ?
ಅಲ್ಲಿ ಬಡೆಮ್ಮಿ ಒಬ್ರು ಅದಾರ.
ಹೌದನ?
ಹ್ಞೂ,
ನಾವು ನಾಳೆ ಹೋಗೋಣ ಇಲ್ಲಿಂತ್ರ. ನಾವೆಲ್ಲ ಇವತ್ತಿಂದ ಇದೆ ಪೂರ ಎಲ್ಲ ಕೆಲಸ ಮುಗಿಸ್ಕೊಂಡೆ ನಾಳೆ ಹೋಗೋಣಂತ. ಆಕೆ ಅಲ್ಲಿ ಹಾಂ ಹಾಂ ಬೇಡವಾ, ಇಲ್ಲೇ ಇಟ್ಟು ನಾವು ಇಲ್ಲೇ ಬಂದು ಇಲ್ಲೇ ರೆಡಿಯಾಗಿ ಬರ್ತೀವಿ ಅಲ್ಲಿ.
ಇದು ನಿಮ್ಗೆ ಇಟ್ಟು ಹೋಗ್ಲಾ ಅಲ್ಲಿ? ನೀವೆಲ್ಲ ಬಂದು ರೆಡಿ ಹಾಕಿರಿ.
ಆಕೆ ಅಲ್ಲಿ ಸ್ವಲ್ಪ ಏನಾರು ಕೆಲಸ ಮಾಡ್ತಿರ್ತಾಳೆ, ಅದಕ್ಕೆ ಹೋಗ್ತಾಳೆ ಆಕೆ ಅಲ್ಲಿ.
ಮತ್ತೆ ನಾನು ಕೆಲಸ ಮಾಡ್ತೀನಿ.
ನಾ ನನಗೂ ಯಾರೋ ಬೇಕಲ್ಲ ಸಹಾಯ ಮಾಡಕ್ಕೆ.
ಸೌಕಾರ, ಕೆಲಸ ಮುಗಿತು ನೋಡ್ರಿ, ಪೇಮೆಂಟ್ ಕೊಡ್ರಿ.
ಹಾಂ ಪೇಮೆಂಟ್ ಕೊಡ್ತೈತೆ ತಡ್ರಪ್ಪ, ಇನ್ನೂ ಎಲ್ಲ ಪೂರ ನೋಡ್ರಿ ಇಲ್ಲಿ ಹೊಂದಿಸ್ಬೇಕು ರೀ ಅವನ್ನ.
ನಿಮ್ಮ ಕೆಲಸ ರೀ ಅದು.
ಅಲ್ಲ ನಮ್ಮ ಕೆಲಸನ ನಮ್ಮದೆಲ್ಲ ಮುಗಿದ್ಮೇಲೆ ಕೊಡ್ತನಂತ್ರಿ.
ಹ್ಞೂ, ನಮ್ದು ಮುಗಿತಲ್ರಿ, ಪೇಮೆಂಟ್ ಕೊಡ್ರಿ.
ಕೊಡ್ತಾಳ್ರಿ, ಹಂಗ್ಯಾಕೆ ಮಾಡ್ತೀರಿ?
ಈಗ ನಿಮ್ಮ ಕೆಲಸ ಎಲ್ಲ ಮುಗಿಸಿ ಪೇಮೆಂಟ್ ಕೊಡ್ರಿ ನೀವು.
ಹ್ಞೂ
ಆಯ್ತು ತಗೋರಿ, ನಿಮ್ಮ ಕೆಲಸ ಮುಗಿಬೇಕಂದ್ರೆ ಎರಡು ದಿನ ಬೇಕು.
ಇಲ್ಲ ತಗೋರಿ, ಮುಗಿಸ್ತೀನಿ ರೀ ನಾ. ಮತ್ತು ರೆಡಿ ಅದೇ ಹೋಗಾಕ?
ಹಾಂ, ನಾನು ರೆಡಿ ಆಗೀನಿ.
ಹ್ಞೂ
ಮತ್ತೀಗ ಹರ್ಷ ಕರ್ಕೊಂಡು ಹೋಗ್ಬೇಕು. ನಾವು ಹುಡುಗರು ಹುಡುಗರು ಈಗ ಮಸ್ತ್ ಮಜಾ ಮಾಡ್ತೇವೆ ಅಲ್ಲಿ.
ಹ್ಞೂ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾಳೆ ಜಲ್ದಿ ಬಾ ಅಂತಂದು ಹೇಳಿದ್ಲ ಆಕೆ.
ಹ್ಞೂ
ಇವತ್ತು ಏನಾರು ಬಾ ಅಂದಿದ್ರೆ ನಾನು ಇವತ್ತು ಮನೆ ಸಾರಿಸ್ತಿದ್ದಿಲ್ಲ. ನಾವು ಮತ್ತು ನಾಳೆ ಅದೆಲ್ಲ ಮುಗಿಸ್ಕೊಂಡು ಅವ್ರದ್ದು ನಾಡ್ದು ಶುಕ್ರವಾರ್ಲಿಂತ್ರ ಹಚ್ತಿದ್ನೆ ನಾನು.
ಹಾಂ
ಈಗೇನು ಅಲ್ಲಿ ನಮ್ದು ಏನಿಲ್ಲ, ಯಾಕಂದ್ರೆ ನಾಳೆ ಎಲ್ಲ ಅಡುಗೆ ಮಾಡೋರ್ಗೇನ ಹೇಳ್ಬಿಟ್ಟಾರ ಅವರೆಲ್ಲ, ಅವ್ರಿಗೇನ ಎಲ್ಲನ ಅವ್ರಿಗೆ ಹೊಂದಿಸಿ ಕೊಟ್ಬಿಟ್ಟಾರ ಅವ್ರು.
ಇಲ್ಲ.
ಹಂಗಾಗಿ ನಮ್ದು ಏನು ಅಲ್ಲಿ ಕೆಲಸ ಇಲ್ಲ. ಹಾಗಾಗಿ ನಾವು ಇವತ್ತು ಪೇಂಟ್ ಹಚ್ಚೋಕೆ ಇದನ್ನು ಮಾಡ್ಕೊಂಡ್ವಿ.
ಅವರಿಗೆ ಹೊಂದಿಸ್ಕೊಟ್ಟಿದ್ದ ಎಲ್ಲ ಅಲ್ಲ, ಬರೀ ಅಡುಗೆ ಮಾಡಕ್ಕೆ ಊಟ ಕೊಡಕ್ಕೆ ಅಷ್ಟೇ.
ಅಡುಗೆ ಮಾಡಕ್ಕೆ ರೀ.
ಊಟ ಮಾಡ ನಾವು ಹೋಗ್ಬೇಕಲ್ಲಿ.
ಹೌದು.
ಮತ್ತು ಮಮ್ಮಿ ಅಲ್ಲಿ ಮಿಕ್ಸಿಗೆ ಹಾಕೋಗಿದ್ವಾ, ಅರ್ಶಿ ಹಾಕಿದ್ಲ ಅಲ್ಲಿ ಸೊಪ್ಪು ಗಿಪ್ಪು ಅವೆಲ್ಲ ಇದ್ವಾ.
ಹಾಂ ಹಾಂ
ನಾವು ಬಡಮಿ ಅವರೆಲ್ಲರೂ ಹಿಂಗೆ ಸ್ವಚ್ಛ ಮಾಡ್ಕೊಂಡು.
ಸೋಸಿದ್ರನ?
ಹಾಂ, ಅದಷ್ಟಿತ್ತು, ಮತ್ತೇನಿಲ್ಲ ಅಲ್ಲಿ.
ಹೌದನ?
ನಾವು ಕುಂತಿದ್ವಿ ಅಲ್ಲೇ ಕುಂತು.
ಹ್ಞೂ ಈಗೇನಪ್ಪ ಅಂತ ಹೇಳಿದ್ರಿ ಇವ್ರಿಗೆ, ಇವರೆಲ್ಲ ಅಕ್ಕ ತಂಗಿಯರ ಅಲ್ಲೆಲ್ಲ ಇರ್ತಾರಲ್ಲ, ಹಾಗಾಗಿ ಎಲ್ಲರೂ ಮಸ್ತ್ ಎಂಜಾಯ್ಮೆಂಟ್ ಆಕತ್ ಬರ್ರಿ ಅಂತಂದು ಹೇಳಿ ಇವ್ರು ಪ್ಲ್ಯಾನ್ ಮಾಡ್ಕೊಂಡು ಹೊಂಟಾರ ಇವರೆಲ್ಲರೂ.
ಹ್ಞೂ, ಇವತ್ತು ರಾತ್ರಿ ಯಾರು ಮಕ್ಕೊಳ್ಳೋದಿಲ್ಲ.
ಹ್ಞೂ ಚಲೋ ಆತ್ ತಗೋರಿ.
ಟೈಮ್ ನೋಡ್ರಿ ಇವಾಗ ರಾತ್ರಿ ಹತ್ತು ಗಂಟೆ ಆತ್ರಿ. ಇವಾಗೆಲ್ಲ ಸ್ವಲ್ಪ ಹೊಂದ್ಸಿ ನೋಡ್ರಿ ನಾನು. ಇನ್ನೂ ಅರ್ಧಕ್ಕೆ ಮರ್ಧ ಹೊಂದ್ಸೀನಿ, ಅರ್ಧಕ್ಕೆ ಹೊಂದ್ಸಿಲ್ರಿ. ಇನ್ನು ಅರಿವಿ ಅದಾವ್ರಿ ಇನ್ನೂ, ಅವೆಲ್ಲ ಅರ್ಬಿವು ಚೀಲ ಒಗದು ಹಾಕೀನಿ. ಅವೆಲ್ಲ ಒಣಗಿದ ಮೇಲೆ ಇವೇನು ಗಂಟು ಕಟ್ಟಿಟ್ಟೇನಲ್ರಿ, ಇವು ಡೈಲಿ ಯೂಸಿಗೆ ಇಷ್ಟು ಉಳ್ಸ್ಕೊಂಡೀನಿ ರೀ ನಾನು. ಅಂದ್ರೆ ಹುಡುಗರು ನಮಗೆ ಕುಡಿಯೋದವ್ರಿ ಇಲ್ಲಿ ಆ ಚೀಲದೊಳಗೆ ಇಡ್ತೇನೆ ರೀ. ಬೆಳಗ್ಗೆ ಆಗಲಿ ಅಥವಾ ನಾಳೆ ಅಲ್ಲಿ ನಸ್ರ್ನಾರ್ ಮನೆಗೆ ಹೋಗಿ ಬಂದಮೇಲೆ ಆದ್ರೂ ಆಗಲಿ ಇಡ್ತೇನಂತ ರೀ. ಫೈನಲಿ ಇವಾಗ ನೋಡಿರಿ ಎಲ್ಲ ಮಸ್ತ್ ಜಾಗ ಆತ್ರಿ. ಈಗ ಸ್ವಲ್ಪ ಕುಲ್ಲ ಕುಲ್ಲ ಅನಿಸ್ತ್ರಿಪ್ಪ ಎಲ್ಲ. ಫ್ರಿಜ್ಜಿಂದ ಜಾಗ ಚೇಂಜ್ ಮಾಡಿದ್ವಿ, ಆ ಕಡೆ ಇಟ್ಟಿವಿ ರೀ, ಇವೆಲ್ಲ ಈ ಕಡೆ ಇಟ್ರೆ ಆತ ಚೀಲ ಅವನ್ನ ಅಂತಂದು ಹೇಳಿ. ನಮ್ಮ ಮನೆಯವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಇನ್ನೂ ಕೆಲಸನ ಮುಗ್ದಿಲ್ಲಿಂದ ಬೆಳಗ್ಲಿಂತ್ರ ಕೆಲಸ ಮಾಡಿ ಎಲ್ಲ ಸುಸ್ತಾಗೈತೆ, ಈಗೇನು ಅಡುಗೆ ಮಾಡೋದು ಬೇಡ,
ಏ ಬಿಡ್ತು ಮನ್ನ
ಹೋಗಿ ಎಗ್ ರೈಸ್ ತೊಗೊಂಬರ್ತೀನಿ ತಗೋ ಅಂತ ಹೇಳಿದ್ರೆ ತೊಗೊಂಬಂದಾರ ಈಗ ಎಗ್ ರೈಸ್.
ಹಾಕಿ ಏನ್ ಪಪ್ಪ ಶೆಲ್ಲು?
ಅವು
ಅಯ್ಯ, ಮತ್ತೆ ಯಾವಾಗ ಹಾಕಿ ಅದನ್ನ?
ನಾಳೆ ಹಾಕೋಣಂತ ಅವನ್ನೆಲ್ಲ.
ನೋಡಿ, ಊಟ ಮಾಡೋಣ.
ಊಟ ಮಾಡೋಣ್ರಿ.
ಹ್ಞೂ,
ಹ್ಞೂ ನಡ್ರಿಪ್ಪ, ಚಲೋ ಆತು ಬಿಡ್ರಿಪ್ಪ ಎಗ್ ರೈಸ್ ತಂದಿದ್ದು. ನನಗಂತ್ರ ಸುಸ್ತು ಆಕತ್ತಿತ್ತು ರೀ.
ಮತ್ತೇನು ಮಾಡ್ತಿ, ಬೆಳಿಗ್ಗಿಂತ್ರ ಕೆಲಸ ಮಾಡಿ ಮಾಡಿ ಬೆಳಿಗ್ಗಿಂತ್ರ ಕೆಲಸ ಮಾಡಿ ಮಾಡಿ ಮತ್ತೆ ಅಡುಗೆ ಮಾಡಿ ಊಟ ಮಾಡ್ಬೇಕಂತ ಹೇಳಿದ್ರೆ ಸರಿ ಅನ್ಸಂಗಿಲ್ಲ.
ನಮ್ಮ ಸಾನಿಯಾ ಇದ್ದಿದ್ರು. ಹಾಂ ಹಾಂ ರೀ
ಇವತ್ತೊಂದು ದಿನ ಹೊರಗಿಂದ ಊಟ ಮಾಡಿದ್ರೆ ಏನು ಆಗಂಗಿಲ್ಲ. ಬರ್ರಿ, ಬಿಸಿ ಬಿಸಿ ಅವರ ಎಗ್ ರೈಸ್ ಮಾಡಿಕೊಡ್ತಾರೆ.
ಹಾಂ ರೀ.
ನಾಡ್ರಿ ಊಟ ಮಾಡೋಣ ಈಗ.
ನೋಡ್ರಿ ಅವನ್ನೆಲ್ಲ ಒಗದು ಹಾಕೀನಿ ಚೀಲ, ಅರ್ಬಿ ಇಡವ್ರಿ ಅಷ್ಟು ಆರಿಲ್ರಿ ಅವು ಇನ್ನೂ.
ಚೆಲ್ಲವ ಏನ್ ಮಮ್ಮಿ ಅವು?
Sania just missing egg rice.
ನಮ್ಮ ನಸರಿನ್ ದೀದಿ ಅವ್ರ ಮನಿ ಒಳಗೆ ಇವತ್ತು ಗ್ಯಾರವಿ ಐತಿ, ನಾವಲ್ಲ ಹೊಂಟೇವಿ.
ನಮಗೆ ಇವತ್ತೊಬ್ರು ಕಮೆಂಟ್ ಮಾಡಿದ್ದರಿ, ಇವತ್ತೊಂದು ಪಾಪದ್ದು ಹುಟ್ಟು ಹಬ್ಬ ಐತಿ, ಆ ಪಾಪನ ಹೆಸರು ರಿಹಾನ್ ಅಂತಂದು ಹೇಳಿ. Rihan many more happy returns birthday, ನೀನು ಯಾವಾಗಲೂ ನಗ್ನಗ್ತಾ ಖುಷಿಲಿಂತ್ರ ಇರು ಪುಟ್ಟ ಅಂತ ಹೇಳಿ ನಾವು ಆ ದೇವ್ರ ಕಡೆ ಬೇಡ್ಕೊಂತೀವಿ.
ಪಟ್ ಪಟ್ ಕೀಲಿ ಹಾಕ.
ಹಾಂ.
ಸಾನಿಯಾ ಅಂತ ನಿನ್ನೆ ಹೋಗ್ಯಾಳೆ, ತಮ್ಮನ್ನಾಗ ಜಸ್ಟ್ ಹೋದ್ಲೆ.
ಹಾಂ.
ನಜ್ಮಾ ಗಿಜ್ಮಾ ಎಲ್ಲ ಮುಂದೆ ಹೋಗಿರ್ಬೇಕು. ಆಮ್ಯಾಗ ಜೈರಾ ಅದು ಎಲ್ಲ ನಿನ್ನೆ ಹೋಗ್ಯಾರ ಅವರು.
ನಿನ್ನೆ ಹೋಗ್ಯಾರ.
ಇನ್ನೂ ಬಾಕಿ ಯಾರು ಅದಾರ್ರಿಪ್ಪ ಹೋಗೋರು ಅಂತ ಹೇಳಿದ್ರಿ ಈಗ ನಮ್ಮ ಆಶಾ, ಸನಾ ಅಲ್ಲ, ಆಮ್ಯಾಗ ನಜ್ಮಾನ್ ಹೋಗ್ಯಾಳ ಜಸ್ಟ್ ಈಗ.
ಹಾಂ. ನಜ್ಮಾ ಹೋದ್ಲು ಮುಂದೆ. ನಜ್ಮಾ ಹೋಗೋ ಮುಂದೆ ನಾವು ಇನ್ನೂ ರೆಡಿ ಆಗಿದ್ದಿಲ್ಲ, ಅದಕ್ಕೆ ನೀವು ಹೋಗೋ ಮುಂದೆ ನಾವು ಬರ್ತೀವಿ ಅಂದ್ವಿ, ಆಕೆ ಹೋಗ್ಯಾಳ.
ಹ್ಞೂ
ಈಗ ನಾವು ಚಾಚಿಯರ್ ಕೂಡ ಹೋಗೋದು.
ಈಗ ಹೋಗೋದಂಗೆ ಆಟೋಕ್ಕೆ.
ಹ್ಞೂ, ಆಟೋ ಇದ್ರೆ ಆಟೋಕ್ಕೆ ಹೋನ್ರಿ, ಇರ್ತಾವ ಆಟೋ.
ಹ್ಞೂ
ಹೌದು ಚಾಚಿ? ಇಲ್ಲ ಅಂದ್ರೆ ನಡ್ಕೊಂಡ್ ಪಾಯ್ ಪಾಯ್ ಅನ್ಕೊಂತ ಹೋಗೋದು.
ಹಂಗೇನು ಅದನ್ನು ದೂರ ಇಲ್ಲ, ನಡ್ಕೊಂತನೂ ಹೋಗ್ಬೋದು, ಆಟೋಕ್ಕೂ ಹೋಗ್ಬೋದು.
ಹ್ಞೂ ಹಾಂ, ದೂರ ಇಲ್ರಿ.
ಆಟೋಕ್ಕೆ ಹೊಂಟ್ರೆ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಕೇಳ್ತಾರೆ.
ಹೌದ್ರಿ.
ಅಡ್ಡ ಬಿದ್ದು ಹೋದ್ರೆ ಹತ್ತು ನಿಮಿಷನಾಗ ಅಲ್ಲಿರ್ತೀವಿ, ಹತ್ತು ನಿಮಿಷನಾಗ ಇಲ್ಲಿರ್ತೀವಿ. ಮೊದ್ಲೇಕಿ ನಂಗೆ ಈಗ ಎಲ್ಲಿ ಜಾಗ ಖಾಲಿ ಇಲ್ಲ ನೋಡ್ರಿ, ಎಲ್ಲ ಫುಲ್ ಪ್ಯಾಕ್. ಫಸ್ಟ್ ಇಲ್ಲ ಐತಲ್ರಿ, ಒಂದು ಮನೆ ಇದ್ದಿದ್ದಿಲ್ಲ ಇಲ್ಲಿ. ತಮ್ಮನ್ನಾಗ ಹೊಟ್ಟೆ ಹಸುವಾಗಿರ್ಬೇಕು ನೋಡಲ್ಲ, ಎಲ್ಲರಿಗೂ ಬಿಟ್ಟು ಓಡಾತ್ ಬಿಟ್ಟಾಳಕಿ.
ಹ್ಞೂ.
ಹಾಂ ತಮ್ಮನ್ನ ನೋಡಿ ಪಾಯ್ ಪಾಯ್ ಮಾಡ್ಕೊಂತ ನಾವು ಇದಕ್ಕೆ ಬಂದ್ವಿ ರೈಲ್ವೆ ಟ್ರ್ಯಾಕಿಗೆ ಈಗ.
ರೈಲ್ವೆ ಟ್ರ್ಯಾಕಿಗೆ.
ಹ್ಞೂ
ಇದು ನಸ್ರನಾರ್ ಮನೆಗೆ ಹೋಗಕ್ಕೆ ನಮಗಿದು ರಸ್ತೆ ಭಾಳ ಈಸಿ ಐತ್ರಿ ಇದು.
ಒಂದು ಟೈಮ್ ಇಲ್ಲಿ ಆ ಕಡೆ ಏನು ಮನೆ ಆಗಲ್ಲ ಈಗ ಅಲ್ಲಿ.
ಹ್ಞೂ
ಅಲ್ಲಿ ನಾವೊಂದು ಮನೆ ಪೇಂಟಿಂಗ್ ಮಾಡಿದ್ವಿ ಅಲ್ಲಿ, ಅದೊಂದು ಮನೆ ನೋಡಿ ಫಸ್ಟ್ ಅಲ್ಲಿ.
ಹ್ಞೂ ನೋಡ್ರಿ.
ಅವಾಗ ಎಷ್ಟು ವಯಸ್ಸು ನಮಗೆ? ಹದಿನಾರರಿಂದ ಹದಿನೇಳು ವರ್ಷ ಇತ್ತು ಅವಾಗ ನಮಗೆ.
ಹ್ಞೂ, ಮತ್ತು ಅವಾಗ ಇವಾಗಿಂದ ಅಂದ್ರೆ ಮತ್ತೆಲ್ಲ ಇದಾಗಿರ್ತೈತಿ. ಈಗ ಒಂದು ವರ್ಷದ ಒಂದು ವರ್ಷ ಇರಂಗಿಲ್ಲ ರೀ, ಅಲ್ಲೇ ಚೇಂಜ್ ಆಗಿರ್ತೈತಿ.
ಚೇಂಜ್ ಏನ ಫುಲ್ ಚೇಂಜ್ ಆಗೈತಿ ಈಗ, ಅಷ್ಟೇ ಅಲ್ಲ. ನೋಡ್ರಿ ಹೆಂಗೈತಿ ಇಲ್ಲಿ, ಜಂಗಲ್ ಇದ್ದಂಗೆ ಐತಿ. ಅಂದ್ರೆ ಏನ್ರಿಪ್ಪ ಅಂದ್ರೆ ಅದು ಕಾಲ್ದಾರಿ ರೀ ಇದು. ಹಿಂಗಾಶ್ ಹೋಗಾಕ ಬರಾಕೆಲ್ಲ ಈಸಿ ಆಕೈತಿ.
ಹೊಲ ರೀ ಇದು, ಹೊಲದಾಗ
ಹೌದು, ಹೊಲ ಇದೆ, ಉಳ್ಕಿವೆಲ್ಲ ಪ್ಲಾಟ್ ಆಗ್ಯಾವ ಈಗ.
ಇದಿಷ್ಟು ಹೋಗಕ್ಕೆ ಜಾಗ ಬಿಟ್ಟಾರ ಅಷ್ಟೇ ರೀ.
ಹ್ಞೂ
ಇದಿಷ್ಟು ಓಡಾಡಕ್ಕೆ ಜಾಗ ಬಿಟ್ಟಾರ ಅಷ್ಟೇ.
ಹ್ಞೂ ಈಗ ಅಲ್ಲಿ ಪ್ಲಾಟ್ ಆಗ್ಯಾವ ಮುಂದೆ.
ಹ್ಞೂ, ಅಲ್ಲಂತೂ ಪೂರಾ ಮಸ್ತ್ ಆಗ್ಯಾವ, ಡಾಂಬರ್ ರೋಡ್ ಆಗಿ.
ತಡಿ ಅಲ್ಲಿ ಹೋದ್ಮ್ಯಾಗ ತೋರ್ಸೋಣಂತೆ. ಡ್ಯಾಂಬೂರ್ ರೋಡ್ ಆಗೈತಿ ಅಲ್ಲಿ. ಏನು ಗೊತ್ತಾನೆ ಎಣ್ಣೆ ಅಂತ ಹೇಳಿದ್ರೆ, ಎಣ್ಣೆ ಅಂತ ಹೇಳಿದ್ರೆ ಕರೆಂಟಿಗೆ, ನಳಕ್ಕೆ, ನೀರಿಗೆ, ಆಮ್ಯಾಗ ಗಾರ್ಡನಿಗೆ ಏನು ಕೊರತೆ ಇರಂಗಿಲ್ಲ.
ಹ್ಞೂ ಹೌದು.
ಸೀದಾ ಏನಲ್ಲ ಹೋಗೋದ ಬರೀ ಮನೆ ಕಟ್ಟೋದು. ಆಮ್ಯಾಗ ಮನೆ ಕಟ್ಟಕ್ಕೆ ರೊಕ್ಕ ಇಲ್ಲ ಅಂತ ಹೇಳಿದ್ರೆ ಐತಲ್ಲ, ಎಣ್ಣೆ ಜಗತ್ತಿನಾಗ ಲೋನ್ ಆಟೋಮೆಟಿಕ್ ಆಕೈತಿ, ಅಂದ್ರೆ ಭಾಳ ಫಾಸ್ಟ್ ಆಕೈತಿ.
ಹ್ಞೂ ಹ್ಞೂ
ನೇನೆ ಅಗ್ಗೆ ಇವ.
ಹಾಂ, ಆಕೆ ಇಲ್ಲ ಹೊಳತಾಳ್ರಿ ಆಕೆ ಅಂತ. ಹೌದ್ರಿ.
ಹ್ಞೂ
ನೈಮ. ಹ್ಞೂ
ಈಗ ನೋಡ್ರಿ ಬ್ರಿಡ್ಜ್. ಫಸ್ಟ್ ಇದು ಇದ್ದಿದ್ದಿಲ್ಲ ಬ್ರಿಡ್ಜ್, ಈಗ ಬ್ರಿಡ್ಜ್ ಮಾಡ್ರೆ ಇಲ್ಲಿ.
ಹ್ಞೂ
ಬ್ರಿಡ್ಜ್ ಮಾಡಿದ ಮ್ಯಾಗಂತೂ ಭಾಳ ಚಲೋ ಆಯ್ತು. ರೈಲ್ವೆ ಬರೋ ಮಟ್ಟ ಗಾಡಿ ನಿಂದಿರ್ಬೇಕನ್ನಂಗಿಲ್ಲ, ಏನಿಲ್ಲ, ಗಾಡಿ ಹೋಗ್ತಿರ್ತಾವು ಬರ್ತಿರ್ತಾವ ಹಂಗೆ.
ಮ್ಯಾಲೆ ಟ್ರೈನ್ ಹೋಗ್ತಿರ್ತೈತಿ.
ಇಲ್ಲಿಂದ ಏನ್ರಿಪ್ಪ ಅಂದ್ರೆ ಸ್ವಲ್ಪ ಮುಂದೋದಂದ್ರೆ ಸ್ಟೇಷನ್ ರೀ, ಒಂದು ಕಾಲ್ ಸ್ಟೇಷನ್ ನಮ್ದು. ಆಮೇಲೆ ಈಗ ಆಮ್ಯಾಗ ಈ ಕಡೆ ಹೋದ್ರೆ ಅಂಬರ್ಗೋಡ್ ಸ್ಟೇಷನ್ ಫಸ್ಟ್ ಬರೋದು. ಸುಮ್ಮನೆ ಹೆಂಗದ ನಾಗರಕಟ್ಟ
ಈ ಜಗ್ಗು ಬಿಟ್ಟವಲ್ರಿ.
ಜಗ್ಗ ಬಿಟ್ಟಾವ,
ಏ ಚಚಿ ಎಷ್ಟು ಎಷ್ಟಕ್ಕೊಂದಾವ ಚಚಿ? ಇಲ್ಲ ನೋಡ್ರಿ, ಇಲ್ಲಿ ತಿಪ್ಪಿ ಗಂಟ್ಲೆ ಬಿಟ್ಟಾವು.
ಭಾಳ ಅದಾವ, ಗಿಡದ ತುಂಬ ಅದಾವ.
ಮರ ಹತ್ತಬೇಕ್ರಿ.
अब्बा यहाँ से देख अब्बा,
ಏ ಸಣ್ಣ
अब्बा कार्ड
ಸಣ್ಣ ಯಾ ಮಾಮು ಖೈಚೆ ಅಮ್ಮ.
अब्बा ये पूरा झाड़ी से।
ಅವೇನ್ ಗಿಡ ಏನ್ರಿ ಅವು ಹಸಿರು ಇವನ್ ಸುತ್ತಾರಲ್ಲ ಅದಿಲ್ರಿ.
ಹ್ಞೂ ಹ್ಞೂ ಎಲ್ಲಿಂದ ಅಲ್ಲಿಂದ ಹಿಡ್ಕೊಂಡು ಪೂರ ಏಕ ಪ್ಲಾಟ್ ಅದಾವು.
ಹ್ಞೂ
ಓ ಸುಲ್ತಾನೆ, ಇದು ನೋಡ್ರಿ ಗಾರ್ಡನ್ ಇದೆ ಏನು ಸುಮ್ಮನೆ
ಹ್ಞೂ ಇಲ್ಲಿ ಸೈಟಿಗೆ ಇದು ಗಾರ್ಡನ್, ಮತ್ತು ಅಲ್ಲಿ ಸೈಟಿಗೆ ಅದು ಆಗಕತ್ತ ದೊಡ್ಡ ಗಾರ್ಡನ್
ಇದೆ. ಹ್ಞೂ ಆ ಗಾರ್ಡನ್ ಅಂತೂ ಭಾರಿ ಬಿಡ ಅದ.
ಮಸ್ತ್ ಐತಿ.
ಆ ಗಾರ್ಡನ್ ಮುಂದೆ ಯಾವ ಗಾರ್ಡನ್ ಹತ್ತಂಗೆ ಇಲ್ಲ.
ಮತ್ತು ಇವನ್ನ ಹಂಗೆ ಮಾಡ್ಬೋದ್ರಿ ಆಮೇಲೆ ಮನೆಗಿನ ಆಗಕತ್ತಿದ್ರೆ.
ಇಲ್ಲ, ಅಲ್ಲೆಲ್ಲ ಕ್ರಿಯೇಟಿವಿಟಿ ಮಸ್ತ್ ಮಾಡ್ರಿ.
ಹ್ಞೂ
ಆನಿ ಮಾಡೋದು ಗಾರ್ಡನ್ನಾಗ, ಕುರ್ಚಿ ಗಿರ್ಚಿ ಕುಂದ್ರಾಗ ಗಿಂದ್ರಾಕ.
ಆಕಳ ಎಮ್ಮಿ ಗೊಂಬೆಗಳು ಮಾಡ್ಯಾರ್ರಿ ಅಲ್ಲಿ.
ಹ್ಞೂ ಈಗ ಅದನ್ನು ಓಪನ್ ಮಾಡಿಲ್ಲ, ಬಂದ್ ಮಾಡ್ರ ಅದನ್ನು. ಆವಾಗ ಚಾಲೂ ಮಾಡಿದ್ರೆ ಹುಡುಗರು ಬಂದು ಬಂದು ಅಲ್ಲಿ ಫೋಟೋ ಶೂಟ್ ರೀಲ್ಸ್ ಮಾಡಾಕತ್ರ ಅವ್ರ ವಿಡಿಯೋ ಫುಲ್ ಹೊಂಟ್ಬಿಟ್ಟು ವೈರಲ್ ಆಗಿ.
ಹ್ಞೂ
ಹಿಂಗಾಗಿ ಏನು ಮಾಡಿದ್ರು ಅವ್ರು, ಬಂದ್ ಮಾಡಿಬಿಟ್ರು.
ಅದಕ್ಕೆ ಬಂದ್ ಮಾಡಿದ್ರ
ನೋಡ್ರಿ ಹೆಂಗೆ ಅದಾವ ಪ್ಲಾಟ್ ಇಲ್ಲಿ. ಒಂದೊಂದು ಪ್ಲಾಟ್ ಹೆಂಗ್ರಿಪ್ಪ ಅಂತ ಹೇಳಿದ್ರೆ ಇಲ್ಲಿ ನಲ್ವತ್ತು ಲಕ್ಷ ಐವತ್ತು ಲಕ್ಷ. ಯಾರ ಕಡೆ ಕೋಟಿಗಟ್ಟಲೆ ರೊಕ್ಕ ಅದಾವು ಅವ್ರು ಇಲ್ಲಿ ಬರ್ರಿ, ಪ್ಲಾಟ್ ಇಡ್ರಿ. ನಾ ಈ ಮಾತು ಯಾಕೆ ಅನ್ನಕತ್ತೇನ್ರಿಪ್ಪ ಅಂತ ಹೇಳಿದ್ರೆ ಇಲ್ಲಿ ಪ್ಲಾಟ್ ಅದಾವಲ್ರಿ ನಲ್ವತ್ತು ಲಕ್ಷ ಐವತ್ತು ಲಕ್ಷ ರೂಪಾಯಿ ಅದಾವು. ಸೊ ರೊಕ್ಕ ಹಾಕಿದ್ದಕ್ಕೂ ಇನ್ವೆಸ್ಟ್ ಆಗಂಗಿಲ್ಲ ರೀ. ಯಾಕಂತ ಹೇಳಿದ್ರೆ ಗಾರ್ಡನ್ ಐತಿ, ಫುಲ್ ಶಾಂತ ವಾತಾವರಣ ಇರ್ತೈತಿ ಈ ಕಡೆ. ಬರ್ರಿ ಹಿಡೀರಿ. ಪಾಯ್ ಪಾಯ್ ಮಾಡ್ಕೊಂತ ಅಳಗಾಡ್ಕೊಂತ ಬಂದ್ವಿ. ಮಾತಾಡ್ಕೊಂತ ಬಂದರೆ ಎಷ್ಟರ ದೂರ ಇರಲಿ ಎಲ್ಲರ ಇರಲಿ, ಅದು ಬಂದಿದ್ದು ಹೋಗಿದ್ದು ಗೊತ್ತಾಗಂಗಿಲ್ಲ.
ಹೆಂಗೆ ಬಂದ್ವಿ ಅನ್ನೋದು ಗೊತ್ತಾಗಂಗಿಲ್ಲ. ಹ್ಞೂ
ಶಾಮ್ಯಾನದು ಮಸ್ತ್ ಹಾಕ್ಯಾರ. ಲಾಸ್ಟ್ ಟೈಮ್ ಬಂದಾಗ ನಾವು ಇಲ್ಲಿ ಅಷ್ಟೇನು ಮನೆ ಆಗಿದ್ದಿಲ್ಲ, ಬಟ್ ಈಗ ನೋಡು ಮನೆ ಮಸ್ತ್ ಆಗ್ಯಾವ ನೋಡ್ರಿ.
ಹ್ಞೂ
ಲಾಸ್ಟ್ ಟೈಮ್ ಬಂದಾಗ ನಾವು ಇಲ್ಲಿ ಏನಾಯ್ತಲ್ರಿ, ಪೂರಾ ಖಾಲಿ ಇತ್ತು ನೋಡ್ರಿ. ಆಗಲೇ ಈಗ ಮನೆ ಆಗೈತಿ.
ಹ್ಞೂ
ಒಮ್ಮೆ ಸ್ಲ್ಯಾಪ್ ಆಗಿ ಮತ್ತು ಅದ್ರ ಮ್ಯಾಗ ಮತ್ತೊಂದು ಮನೆ ಹಾಕಾಕತ್ತಾರ ಈಗ. ನಮ್ಮ ಹೆಸರಿನ ಗ್ಯಾರಿ ಮಾತ್ರ ಫುಲ್ ಗ್ರ್ಯಾಂಡಾಗಿ ಮಾಡತ್ತಾಳ್ರಿಪ್ಪ.
ಆಜು ಬಾಜು
ಶಾಮ್ಯಾನ್ ಗಿಮ್ಯಾನ್ ಹಾಕಿ.
ನಮ್ಮ ಅಣ್ಣ ಅಕ್ಬರಾರ, ನಮ್ಮ ಬೈಜಾನಾರ ಎಲ್ಲರೂ ಕುಂತಾರ್ರಿ ಇಲ್ಲಿ.
ಕಾಂಪೌಂಡ್ ಅಷ್ಟು ಬಿಟ್ಟು ಗಿಡ ಪಡ
ಶಾಮ್ಯಾನ. Good morning. ಹಾಂ ಬಂದು ರೀ.
ಬಂದೆಮ್ಮ. ಹ್ಞೂ ಬಿಡ ತುಂಬಾಕತ್ತಾರಿಲ್ಲ ಅಪಾರ, ಬಿಡ ತುಂಬಾಕತ್ತಾರ ಅಪ್ಪ.
ನಾಷ್ಟಾಗ್ರಮ್ಮ
ಅಮ್ಮ ಅಮ್ಮ
ಯಾಕೆ ಕಾಯ್ ಅಂದ್ರೆ
ಅಮ್ಮನೂ ಬಂದಾರ ಇಲ್ಲಿ. ಎಷ್ಟು ಚಂದ ಹಾಕ್ಯಾರ ನೋಡ್ರಿ ಇದನ್ನ.
ಹಾಂ
ಜರ ಸೀರೆ ಚಂದ ಆಗೈತಲ್ಲ, ಮಸ್ತ್ ಆಗೈತೆ ನೋಡ್ರಿ, ಸೂಪರ್. ಹೆಸ್ರನ ಏನ ಸೀರೆ ಮಸ್ತ್ ಆಗೈತಲ್ಲ ಇದು. ಹ್ಞೂ ರೆಡಿ ಆಗ್ಲಿ ಬಿಡ್ಲೆ ನೀನು. ನಮ್ಮ ಹುಡುಗರು ಹೆಂಗಿದ್ರು ಚಂದನ, ರೆಡಿ ಮೇಲೆ ಚಂದ ಕಾಣ್ಬೇಕನ್ನಂಗೇನಿಲ್ಲ. ಉಪ್ಪು ನೋಡಿಲ್ಲೇ. ಹ್ಞೂ ನಾದ್ನಿ ಚಲೋ ಇರ್ತಾಳ. ಹಾಂ
ಏನ್ಲೇ ಅವ್ರಿಗೆ ಬಿಟ್ಬಿಟ್ಟೆಲ್ಲ ದಮ್ನ ಮತ್ತೇನ್ ಬಂದ್ರು
ನೀವು ಹೇಳಿರಿ ನಾಷ್ಟ ಗೀಷ್ಟ ಏನು ಮಾಡಬ್ಯಾಡ್ರಿ, ಎಲ್ಲ ಇಲ್ಲೇ ಮಾಡಂತ ಅಂತೇಳಿ ಮತ್ತೆ ಅದಕ್ಕೆ ಬಂದಿರಿ ನಾವು ಹಂಗೆ.
ಅಂದ್ರ ಹಾಕೋ ಸ್ಟೈಲ್ ನೋಡಿದ್ರೆ ಊರ ಖಾಲಿ ಮಾಡ್ತಾವ.
ಸಾನಿಯಾ ಏನು ಇನ್ನೂ ರೆಡಿ ಆಗತ್ತೀರ? ನಾಷ್ಟಕ್ಕೆ ಎಲ್ಲರೂ ಬರ್ತಾರಂತೇಳಿ ಉಪ್ಪಿಟ್ಟು ಮಾಡ್ಸ್ಯಾರ್ರಿ. ಹೌದ್ರಿ, ಮಾಡ್ಸ್ಯಾರ? ನೀವೇ ಮಾಡ್ರಿ ನಸನ್ ಇಲ್ಲಿ? ಅವ್ರು ಮಾಡಿರೋದಿಲ್ಲ. ಹ್ಞೂ ಅರ್ಷಿಯ ಸಾನಿಯಾ ಇಬ್ಬರು ಸೇಮ್ ಆಗ್ಯಾರ, ಇಬ್ಬರು ಸೇಮ್ ಡ್ರೆಸ್ ರೀ, ಕಲರ್ ಅಷ್ಟ ಚೇಂಜ್. ಚಂದ ಆತು ಅರ್ಷಿಯ, ಚಂದ ಆಗ್ಯಾವ ನೋಡಿ ಇಬ್ರಿಗ, ಮಸ್ತ್ ಆಗ್ಯಾವ.
ಅಡುಗೆ ನೋಡ್ರಿ ಈಗ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಕಂಪ್ಲೀಟ್ ಆಯ್ತು ರೀ. ಇದು ರೈಸ್, ಇದು ದಾಲ್ಚಾ, ಅದು ಮಟನ್ ರೀ. ನಮ್ಮ ಮನ್ಯಾಗ ಏನೋ ಕಾರ್ಯಕ್ರಮ ಇರಲಿ ಅಡುಗೆ ಮಾಡ್ದಾರ್ರಿಪ್ಪ ಅಂದ್ರೆ ಮಾಮೂವಾರ. ಸೊ ಈಗ ಫೈನಲಿ ಅಡುಗೆ ಮಾಡಾಕತ್ತಾರ ರೀ ಅವ್ರು. ಆಲ್ಮೋಸ್ಟ್ ಈಗ ಮುಗ್ಯಾಕೊಂಡು ಬಂತು ರೀ. ನೋಡ್ರಿ ಹೆಂಗೈತಿ ಮನೆ ನಸರಿನಾರ್ದ. ಆಮ್ಯಾಗ ಇಲ್ಲಿ ನೋಡ್ರಿ ಎಲ್ಲ ಖಾಲಿ ಪ್ಲಾಟ್ ನೋಡ್ರಿ, ಇವು ಎಲ್ಲ ಪ್ಲಾಟ್ ಆಗತ್ತವ್ರಿ ಈಗ. ಆ ಕಡೆ ಏನ್ರಿಪ್ಪ ಅಂತ ಹೇಳಿದ್ರೆ ಗೋಪುರಂಗೊಪ್ಪ ರಸ್ತೆ ನೋಡ್ರಿ ಅದು. ಆ ಕಡೆ ಏನು ಕಾಣ್ತಲ್ರಿ ಗಾಡಿ ಹೋಗೋದು ನಿಮಗೆ, ಅದು ಗೋಪುರಂಗೊಪ್ಪ ರಸ್ತೆ ರೀ. ಫಸ್ಟ್ ಇಲ್ಲಿ ಪೂರಾ ಹೊಲ ರೀ ಇವು. ಈಗೆಲ್ಲ ಮನೆ ಆಗ್ಬಿಟ್ಟಾವ ನೋಡ್ರಿ ಇಲ್ಲಿ. ಅಲ್ಲೊಂದು ಮನೆ ಆಗೈತಿ, ಅಲ್ಲೊಂದು ಮನೆ ಆಗೈತಿ, ಅಲ್ಲೊಂದು ಮನೆ ಆಗೈತಿ. ಇಲ್ಲಿ ಯಾಕೆ ಹೆಚ್ಚಿಗೆ ಮನೆ ಆಗಿಲ್ರಿಪ್ಪ ಅಂತ ಹೇಳಿದ್ರೆ ಇವೇನದಲ್ರಿ ಪ್ಲಾಟಿನ ರೇಟ್ ಹೆಚ್ಚಿಗೆ ಅದಾವು. ಸೊ ಏನರ ಗೌರ್ಮೆಂಟ್ ಜಾಬ್ ಇದ್ದಾರೆ, ಏನರ ನೌಕರಿ ಗಿಕ್ರಿ ಮಾಡ್ರು ಅಷ್ಟೇ ಇಲ್ಲಿ ಬಂದು ಪ್ಲಾಟಲ್ಲಿ ಹಿಡಿಬೋದು, ಮನೆ ಕಟ್ಟಿಸ್ಬೋದು. ಯಾಕ್ರಿಪ್ಪ ಅಂತ ಹೇಳಿದ್ರೆ ಪ್ಲಾಟಿಗೆ ನಾವು ನಲ್ವತ್ತು ಲಕ್ಷ ಐವತ್ತು ಲಕ್ಷ ತೊಗೊಂಡು ಹಿಡಿದೀರಿಪ್ಪ ಅಂತ ಹೇಳಿದ್ರೆ, ನಾವು ಕೊಟ್ಟು ಹಿಡಿದೀವಿ ಅಂತ ಹೇಳಿದ್ರೆ ಆಮ್ಯಾಗ ಮನೆ ಕಟ್ಸಾಕೂ ಅಷ್ಟೇ ರೊಕ್ಕ ಹಾಕ್ಬೇಕು ರೀ. ಯಾಕಂತ ಹೇಳಿದ್ರೆ ಈಗ ಕಡಿಮೆ ಏನೂ ಇಲ್ಲ, ಎಲ್ಲ ರೇಟು ಈಗ ಹೆಚ್ಚಿಗೆ ಆಗಿಬಿಟ್ಟೈತೆ ರೀ. ಕೆಬ್ಬಣದ್ದಾಗಲಿ, ಕಡಿದಾಗಲಿ, ಉಸ್ಕಿಂದಾಗಲಿ. ಹ್ಞೂ ಮುಗೀತು ಅಡುಗೆ ಮಾಡೋದಲ್ಲ ಈಗ.
ಹಾಂ ಮಾಮು, ಏನು ಮಾಡತ್ತಿ? ಗನ್ ಮಿಷಿನ್ ತಗೊಂಡೆ ಡಗ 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 ಏನೇಗ ಈ ಮಷಿನ್ ಹಿಡಿದು ಬಿಟ್ರೆ ಒಳಗೀಗ ಪೂರಾ ಬ್ಯಾಳಿ ಸಣ್ಣ ಆಕತ್ ನೋಡ್ರಿ.
ಹ್ಞೂ.